ನಮಸ್ಕಾರ ಸಜ್ಜನ ಸಮಾಜ ಬಂಧುಗಳೇ ಡೆಸ್ಕಾಮ್ ಎಲ್ಲ ಮಹಾನ್ ಅಧಿಕಾರಿಗಳೇ ಎಲ್ಲ ನೌಕರ ವರ್ಗದವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ಒಂದು ಮಾತು ನಾನು ಮೊದಲಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಇರಿಗೇಟ್ ದ ಸೋಲ್ ಬಿಫೋರ್ ಯು ಇರಿಗೇಟ್ ದ ಸಾಯಿಲ್ ಅಂತ ಒಂದು ಮಾತಿದೆ ಸಾಧು ಓಸ್ವಾಣಿ ಎನ್ನುವಂಥವರು ಆ ಮಾತನ್ನು ಹೇಳ್ತಾರೆ ಭೂಮಿಗೆ ನೀರು ಉಣಿಸುವ ಮೊದಲು ನಮ್ಮ ಹೃದಯಕ್ಕೆ ಮೊದಲು ನೀರು ಉಣಿಸಬೇಕು ಅನ್ನುವಂಥ ಮಾತು ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ನಾಡನ್ನು ಕಟ್ಟಿದಂತಹ ಒಬ್ಬ ಧೀಮಂತ ವ್ಯಕ್ತಿ ಈ ನಾಡಿನಲ್ಲಿ ಇದ್ರೆ ಅದು ಕೆಂಪೇಗೌಡರು ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕಾದಂತಹ ಮಾತು ನನಗೆ ಬಹಳ ಸಂತೋಷವೆನಿಸುತ್ತೆ ಕರ್ನಾಟಕ ಜನ ಸರ್ಕಾರ ಇವತ್ತು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಎರಡು ಸಾವಿರದ ಹದಿನೇಳರಿಂದ ಪ್ರಾರಂಭ ಮಾಡ್ತಾರೆ ಇತಿಹಾಸವನ್ನು ಮೆಲುಕು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ ಬಹುಶಃ ಆ ಪ್ರಜ್ಞೆ ಆ ಸರ್ಕಾರಕ್ಕೆ ಬಂದಿದ್ದಕ್ಕೆ ನನ್ನ ಕಡೆಯಿಂದ ತಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ನಾನು ವ್ಯಕ್ತಿ ಸಾಯ್ತಾನೆ ವ್ಯಕ್ತಿತ್ವ ಎದ್ದು ನಿಲ್ಲುತ್ತೆ ಅದನ್ನೇ ಹೇಳ್ತಾರೆ ಪರ್ಸನ್ ಹೋಗ್ಬೋದು ಪರ್ಸ್ನಾಲಿಟಿ ಹಾಗೆ ಉಳಿಬೇಕು ಅಂದರೆ ಅದಕ್ಕೆ ಇನ್ನೊಂದು ಉದಾಹರಣೆಯನ್ನು ಬೇಕಾದಷ್ಟು ಮಹನೀಯರು ಈ ನಾಡಲ್ಲಿ ಆಳೆ ಹೋಗಿದ್ದಾರೆ ಅಂತಹ ವ್ಯಕ್ತಿಗಳಲ್ಲಿ ನಮ್ಮ ಕೆಂಪೇಗೌಡರು ಮೊದಲಿಗರಾಗಿ ನಿಂತ್ಕೊಳ್ತಾರೆ ಅದು ನಮ್ಮ ನಾಡಿನ ಎಲ್ಲ ಜನರ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ ನಿಮಗೆ ಗೊತ್ತಿರಲಿ ಕರ್ನಾಟಕವನ್ನು ಆಳಿದಂತಹ ಏನು ಮನೆತನಗಳಿತ್ತೋ ಆ ಕರ್ನಾಟಕ ಆಳಿದಂತಹ ಮನೆತನಗಳಲ್ಲಿ ಸುವರ್ಣ ಯುಗವನ್ನು ಕಂಡಂತಹ ಒಂದು ಮನೆತನ ಅಂದರೆ ಅದು ನಮ್ಮ ವಿಜಯನಗರ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಮಾಡುವಂಥ ಸಮಯದಲ್ಲಿಯೇ ನಮ್ಮ ಕೆಂಪನಂಜೇಗೌಡರು ಮತ್ತು ಲಿಂಗಾಂಬೆ ಅನ್ನುವಂಥ ದಂಪತಿಗಳಿಗೆ ಹೆಮ್ಮೆಯ ಪುತ್ರರಾಗಿ ನಮ್ಮ ಈ ಕೆಂಪೇಗೌಡರು ಜನಿಸ್ತಾರೆ ಸಾವಿರದ ಐದುನೂರ ಹತ್ತರಲ್ಲಿ ನೋಡಿ ತಂದೆ ತಾಯಿಗಳಲ್ಲಿರುವಂಥ ಸಂಸ್ಕಾರ ಅದಕ್ಕೆ ಹೇಳ್ತೇವೆ ಕಲ್ಚರ್ ಈಸ್ ದಟ್ ಹೋಲ್ ಕಾಂಪ್ಲೆಕ್ಸ್ ವಿಚ್ ಇನ್ಕ್ಲೂಡ್ಸ್ ನಾಲೆಡ್ಜ್ ಬಿಲೀಫ್ ಆರ್ಟ್ ಮಾರಲ್ ಲಾ ಕಸ್ಟಮ್ಸ್ ಆ್ಯಂಡ್ ಎನಿ ಅದರ್ ಕೆಪಬಿಲಿಟೀಸ್ ಅಕ್ವೈರ್ಡ್ ಬೈ ಮ್ಯಾನ್ ಆ್ಯಸ್ ದ ಮೆಂಬರ್ ಆಫ್ ದಿ ಸೊಸೈಟಿ ಅಂತ ಯಾಕೆ ನಾನು ಈ ಮಾತನ್ನು ಹೇಳ್ತೀನಂದ್ರೆ ತಂದೆ ತಾಯಿಗಳಲ್ಲಿ ಇರುವಂತಹ ಗುಣಗಳು ಆ ತಂದೆ ತಾಯಿಗಳಲ್ಲಿರುವಂಥ ಗುಣಗಳು ಏನಾಗ್ತವೆ ಅಂದ್ರೆ ಅದು ರಕ್ತಗತವಾಗಿ ಕಣಕಣದಲ್ಲಿ ಇನ್ನೊಬ್ಬರಿಗೆ ಹೋಗ್ತಾ ಇರುತ್ತೆ ಮುಂದಿನ ಪೀಳಿಗೆಗೆ ಅದು ವರ್ಗಾವಣೆಗೊಳ್ತಾ ಇರುತ್ತೆ ಅಂತ ಯಾಕೆ ನಾನು ಹೇಳ್ತೀನಂದ್ರೆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇವತ್ತೆಲ್ಲ ನಾಳೆ ಫಲ ಕೊಡುತ್ತೆ ಅನ್ನೋದಕ್ಕೆ ಒಳ್ಳೆ ಉದಾಹರಣೆ ಅಂತ ದಂಪತಿಗಳ ಮಗನಾಗಿ ಜನ್ಮ ತಾಳಿದಂತಹ ಕೆಂಪೇಗೌಡರು ಕೆಂಪೇಗೌಡರು ಅವರೇನು ಸಾವಿರದ ಐದುನೂರ ಹತ್ತರಲ್ಲಿ ಜನಿಸ್ತಾರೆ ಜನಿಸಿದಾಗ ತಂದೆ ಯಾವತ್ತೂ ನಿಮಗೆ ಗೊತ್ತಿರಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಇದ್ದಂಥ ಕೃಷ್ಣದೇವರಾಯರು ಬಹಳ ಪ್ರಸಿದ್ಧಿಯನ್ನು ಪಡೆದಂಥ ದ್ವರೆ ಅವರು ತಾವು ಹಲವಾರು ವಿಜಯಗಳನ್ನು ಸಾಧಿಸಿ ಆ ಗೆಲುವನ್ನ ಸಾಧಿಸಿ ಕೊನೆಗೆ ಮಾಡ್ತಾರೆ ಮತ್ತೆ ನನ್ನ ನಾಡಿನ ವೈಭವ ಏನು ನನ್ನ ಸಂಸ್ಕೃತಿ ಏನಿದೆ ಅನ್ನೋದನ್ನ ನಾಡಿಗೆ ಒಂದು ಅನಾವರಣ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಸಾವಿರದ ಐದುನೂರ ಹದಿನೈದರಲ್ಲಿ ಅವ್ರ ಮಾಡ್ತಾರಂದ್ರೆ ವಿಜಯದಶಮಿ ಎಂದು ಉತ್ಸವವನ್ನು ಹಂಪಿ ಉತ್ಸವವನ್ನು ಪ್ರಾರಂಭ ಮಾಡ್ತಾರೆ ಆ ಪ್ರಾರಂಭಕ್ಕೆ ಇವರು ಸಾಮಂತರು ಇವರು ನಿಜವಾಗಿ ಕೆಂಪೇಗೌಡರು ಏನಿದ್ರು ನಂಜೇಗೌಡರು ಆ ನಂಜೇಗೌಡರು ಅಂದ್ರೆ ಕೆಂಪೇಗೌಡರ ತಂದೆ ಆಗಿರುವಂಥ ನಂಜೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಕೆಲಸವನ್ನ ಮಾಡ್ತಾ ಇರುವಂಥವರು ಆ ಸಾಮಂತರು ಪಾಳೆಗಾರರಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಆದರೆ ಮನುಷ್ಯರಲ್ಲಿ ಎಷ್ಟು ಒಂದು ಒಳ್ಳೆ ಗುಣ ಇತ್ತು ಅನ್ನೋದಕ್ಕೆ ಹೇಳ್ತೀನಿ ಸ್ವಾಮಿ ನಿಷ್ಠೆ ಅನ್ನೋದು ತುಂಬಿ ತುಳುಕ್ತಾ ಇತ್ತು ಕೆಂಪನಂಜೇಗೌಡರಿಗೆ ಮಾಡ್ತಾರೆ ಅಲ್ಲಿ ಕರೆದುಕೊಂಡು ಹೋಗ್ತಾರೆ ಮಗನಿಗೆ ಇನ್ನೂ ಅವಾಗ ಐದು ವರ್ಷ ವಯಸ್ಸು ಐದು ವರ್ಷ ವಯಸ್ಸಾಗಿರುವಾಗಲೇ ಅವನನ್ನು ಕರೆದುಕೊಂಡು ವಿಜಯನಗರ ಸಾಮ್ರಾಜ್ಯ ಹಂಪಿಗೆ ಹೋಗ್ತಾರೆ ಹಂಪಿಯ ಉತ್ಸವವನ್ನು ನೋಡ್ತಾರೆ ನೋಡಿದ ಮೇಲೆ ಅಲ್ಲಿ ಬಹಳ ಸಂತೋಷವಾಗುತ್ತೆ ನೋಡಿ ಬರ್ತಾರೆ ಆಮೇಲೆ ಬೆಳೆದು ದೊಡ್ಡವನಾಗ್ತಾನೆ ದೊಡ್ಡವನಾದ ಮೇಲೆ ತಂದೆಗೆ ಒಂದು ವಿಚಾರ ಬರುತ್ತೆ ಏನಪ್ಪ ಅಂದರೆ ನನ್ನ ಮಗನಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ನೋಡೋಣ ಅದು ಏನಾಗುತ್ತೆ ನೋಡೋಣ ಅಂತ ಹೇಳಿ ಆ ಮಾಧವ ಭಟ್ಟರು ಅಂತ ಐಗಂಡಪುರದ ಮಾಧವ ಭಟ್ರು ಅಂತ ಇರ್ತಾರೆ ಆ ಮಾಧವ ಭಟ್ರ ಹತ್ರ ಹೋಗಿ ತಮ್ಮ ಮಗನಿಗೆ ಸಾಂಪ್ರದಾಯಿಕ ಶಿಕ್ಷಣವನ್ನು ಕೊಡ್ತಾರೆ ಅಂತ ಎಂಥ ಏನು ದೊಡ್ಡ ಶಿಕ್ಷಣವನ್ನು ಏನು ಕೊಡೋದಿಲ್ಲ ಸಾಂಪ್ರದಾಯಿಕವಾದಂಥ ಶಿಕ್ಷಣವನ್ನು ಕೊಡ್ತಾರೆ ಆದರೆ ಸಂಘ ಬಹಳ ಮುಖ್ಯ ಅನ್ನೋದಕ್ಕೆ ನಾನು ಒಂದು ಮಾತು ಹೇಳ್ತೀನಿ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರ ಒಂದು ಪರಿಚಯ ನಮ್ಮ ಕೆಂಪೇಗೌಡರಿಗೆ ಚಿಕ್ಕ ವಯಸ್ಸಿನಲ್ಲೇ ಆಗುತ್ತೆ ಹಾಗಾಗಿ ಆ ಅಲ್ಲಿ ನಮಗೆ ಬಹಳ ಮುಖ್ಯವಾಗಿ ನಂಜಯ ಗುರು ಅನ್ನುವಂಥವರು ಒಬ್ಬರು ಸಿಗ್ತಾರೆ ಆಮೇಲೆ ಅವರ ಸಹಪಾಠಿಯಾಗಿರುವಂಥ ವೀರಣ್ಣ ಅನ್ನುವಂಥವ್ರು ಸಿಗ್ತಾರೆ ಏಕಾಂಬರ ಶಾಸ್ತ್ರಿ ಅನ್ನುವಂಥ ಮಹಾಪಂಡಿತರು ಸಿಗ್ತಾರೆ ಅವರ ಒಂದು ಗುಣದಿಂದಾಗಿ ಏನಾಗತ್ತಂದರೆ ಅವರಿಗೆ ಬಹಳಷ್ಟು ಒಳ್ಳೆಯ ಗುಣಗಳು ಚಿಕ್ಕ ಮಗುವಾಗಿರುವಾಗಲೇ ಬೆಳೆದು ಬರುತ್ತೆ ಹೀಗೇ ಒಂದು ದಿವಸ ತಂದೆ ಅವರು ಮತ್ತೆ ವಿಜಯದಶಮಿ ಉತ್ಸವಕ್ಕೆ ತಿರುಮಲ ರಾಯ ಅನ್ನುವಂಥವರು ಬಹಳ ಕುಸ್ತಿಪಟುವಾಗಿರ್ತಾರೆ ಮಲ್ಲ ಯುದ್ಧದಲ್ಲಿ ಬಹಳ ಪ್ರವೀಣರು ಅವರನ್ನು ಸೋಲಿಸಿ ಇವರು ಮಲ್ಲ ಯುದ್ಧದಲ್ಲಿ ಆ ಮಲ್ಲ ಯುದ್ಧದಲ್ಲಿ ಸೋಲಿಸಿದ ಮೇಲೆ ಕುಸ್ತಿಯಲ್ಲಿ ಸೋಲಿಸಿದ ಮೇಲೆ ಕೃಷ್ಣ ಇದೆ ಸ್ವತಃ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಎಂಥ ಧೀರ ಚಿಕ್ಕ ವಯಸ್ಸಿನಲ್ಲಿ ಎಂಥ ಶೌರ್ಯ ಇದೆ ಎಷ್ಟು ಭುಜಬಲದ ಪರಾಕ್ರಮವನ್ನು ಹೊಂದಿದ್ದಾನೆ ಅಂತ ಹೇಳಿ ಹಾಡಿ ಹೊಗಳುತ್ತಾರೆ ಇದು ಕೆಂಪನಂಜೇಗೌಡರಲ್ಲಿ ಒಂದು ಉತ್ಸಾಹವನ್ನು ತಂದು ಕೊಡುತ್ತೆ ಮಗನಿಗೆ ನಾನು ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಿಸಬೇಕು ಅಂತ ಹೇಳಿ ಅವರು ವಿಚಾರ ಮಾಡಿ ನಾಳೆ ಒಂದು ನಾಡಿಗೆ ಒಂದು ಒಳ್ಳೆಯ ನನ್ನ ಮಗ ಹುಟ್ಟದ ಅನ್ನುವಂಥ ಭರವಸೆಯನ್ನು ಇಟ್ಕೊಂಡು ಬಂದು ಮಗನಿಗೆ ಅವರು ಹೇಳಿಕೊಡ್ತಾರೆ ಗುರುವಿನಲ್ಲಿ ಬಹಳಷ್ಟು ಮಿತಿಯನ್ನು ಕಲಿತಾರೆ ಸಾಂಪ್ರದಾಯಿಕ ಶಿಕ್ಷಣದ ಜೊತೆಗೆ ರಾಜಕೀಯ ರಾಜನೀತಿಯ ವಿಷಯಗಳನ್ನು ಕಲಿತಾರೆ ಆರ್ಥಿಕ ವಿಷಯಗಳನ್ನು ಕಲಿತಾರೆ ಸಾಮಾಜಿಕ ವಿಷಯಗಳನ್ನು ಕಲಿತಾರೆ ಹಲವಾರು ವಿಷಯಗಳನ್ನು ಗಣಿತಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳನ್ನು ಕಲಿತು ನಾಡಿನ ಒಬ್ಬ ಆಡಳಿತ ಒಳ್ಳೆಯ ಆಡಳಿತಗಾರ ಅನ್ನುವಂಥ ಒಬ್ಬ ವ್ಯಕ್ತಿ ತಯಾರಾಗ್ತಾರೆ ಆ ನಂತರದಲ್ಲಿ ಏನಾಗುತ್ತೆ ಇವರಿಗೆ ನೋಡೋಣ ಅಂಥೇಳಿ ಸಾಮಂತರಾಗಿ ಕೆಲಸ ಮಾಡ್ತಿರ್ತಾರೆ ಆ ಸಮಯದಲ್ಲಿಯೇ ಇವರಿಗೆ ವಯಸ್ಸಾಯಿತು ಕೆಂಪು ನಂಜೇಗೌಡರಿಗೆ ವಯಸ್ಸಾಯಿತು ಅದೇ ಸಂದರ್ಭದಲ್ಲಿನೇ ಮದುವೆಯನ್ನು ಮಾಡ್ತಾರೆ ಸಾವಿರದ ಐದುನೂರ ಇಪ್ಪತ್ತ ಎಂಟರಲ್ಲಿ ಒಂದು ಹಳೆ ಬೆಂಗಳೂರು ಏನಿದೆಯೋ ಆ ಹಳೆ ಬೆಂಗಳೂರಿನಲ್ಲಿ ಸೋದರ ಮಾವನ ಮಗಳು ಚಣ್ಣಾಂಬೆ ಎನ್ನುವಂಥವ್ರನ್ನು ಮದುವೆ ಆಗ್ತಾರೆ ಮದುವೆ ಆದ ಮೇಲೆ ಅಷ್ಟೊತ್ತಿಗೆ ಏನಾಗುತ್ತೆ ವಿಜಯನಗರ ರಾಜರಾಗಿರುವಂಥ ಕೃಷ್ಣದೇವರಾಯರು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಮರಣವನ್ನು ಹೊಂದಿಬಿಡ್ತಾರೆ ಆ ಮರಣವನ್ನು ಹೊಂದಿದ ತಕ್ಷಣಕ್ಕೆ ಇಲ್ಲಿ ಸಾಮಂತರ ರಾಜರುಗಳೇನಿರ್ತಾರೋ ಪಾಳೆಗಾರರು ಚಿಕ್ಕ ಪುಟ್ಟ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ದಾಳಿಯನ್ನು ದಬ್ಬಾಳಿಕೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ ಅದೇ ಸಂದರ್ಭದಲ್ಲಿ ತಮ್ಮ ತಮ್ಮಂದಿರಾಗಿರುವಂಥ ಸೋಮೇಗೌಡ ಮತ್ತು ಬಸವೇಗೌಡರನ್ನ ಕರೆದುಕೊಂಡು ಹಲವಾರು ಯುದ್ಧಗಳಲ್ಲಿ ಜಯಿಸ್ತಾರೆ ಹಾಗೆ ಯಾವತ್ತೂ ಕೂಡ ಯಾವಾಗ ಸತೋಕ್ತರ ಕೃಷ್ಣದೇವರಾಯರು ಸಾಮಂತರು ಬಲಿಶಾಲಿ ಬಲಶಾಲಿಗಳಾಗ್ತಾರೆ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ನೋಡಿ ನಾನು ಅದನ್ನೇ ಮೆಚ್ಕೋಬೇಕು ಏನಪ್ಪಾ ಅದು ಅಂತ ಹೇಳ್ತೀನಿ ನಾನು ಬೇರೆ ರೀತಿಯಲ್ಲಿ ಹೇಳ್ತೀನಿ ಅಂತಲ್ಲ ಮರುಸು ಒಕ್ಕಲಿಗರಾಗಿ ಜನಿಸಿದಂಥ ಇವರಲ್ಲಿ ಒಂದು ಒಂದು ಸ್ವಾಮಿನಿಷ್ಠೆ ಅನ್ನೋದು ಬಹಳ ಮುಖ್ಯ ಸ್ವಾಮಿನಿಷ್ಠೆ ಇವರಲ್ಲಿ ತುಂಬಿ ತುಳುಕ್ತಾ ಇತ್ತು ಬೇಕಾದಷ್ಟು ಜನ ಸಾಮಂತರು ಹೋಗಿ ಸ್ವತಂತ್ರರಾಗುವಂಥ ಕಾಲ ಬಂದರೂ ಕೂಡ ನಾನು ವಿಜಯನಗರ ಸಾಮ್ರಾಜ್ಯಕ್ಕೆ ನಮ್ಮ ತಂದೆ ನಮ್ಮ ಪೂರ್ವಜರು ಯಾವ ರೀತಿಯಾಗಿ ನಡೆದುಕೊಂಡಿದ್ರು ಆ ಸ್ವಾಮಿ ಬಿಟ್ಟು ಕೊಡಬಾರ್ದು ಅಂತ ಹೇಳಿ ಸ್ವತಃ ತಾವೇ ನಿಂತ್ಕೊಂಡು ನಾನು ಸಾಮಂತನಾಗಿಯೇ ಬದುಕ್ತೀನಿ ಅನ್ನುವಂಥ ದೊಡ್ಡ ಗುಣವನ್ನು ಇಟ್ಕೊಂಡಂಥವ್ರು ನಮ್ಮ ಕೆಂಪೇಗೌಡರು ಆ ಸ್ವಾಮಿ ನಿಷ್ಠೆ ಮನುಷ್ಯನನ್ನು ಬಹಳ ಎತ್ತರಕ್ಕೆ ಬೆಳೆಸುತ್ತೆ ಮುಂದೆ ಅವರು ಏನು ಮಾಡ್ತಾರೆ ಒಂದು ಹುಡುಕಬೇಕಾದಾಗ ಸ್ಥಳ ಸ್ಥಳವನ್ನು ಹುಡುಕಬೇಕು ಒಂದು ನಗರವನ್ನು ಕಟ್ಟಬೇಕು ಏನಂದರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಸಂಸ್ಕೃತಿಯನ್ನು ಅದರ ಸಿರೆಯನ್ನು ನೋಡ್ಕೊಂಡು ಬಂದವರು ಅವ್ರಿಗೆ ಏನಾಗ್ತಿತ್ತು ನಾನು ಒಂದು ಈ ರೀತಿಯಾದಂಥ ಸಾಮ್ರಾಜ್ಯವನ್ನು ಕಟ್ಟಿ ನಾನು ಏನಾದರೂ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಕನಸು ಅವರ ಮನಸ್ಸಿನಲ್ಲಿ ಚಿದುರು ಒಡೆಯುತ್ತೆ ಆ ಕಾರಣಕ್ಕಾಗಿ ಅವರು ಏನು ಮಾಡ್ತಾರೆ ಅಂದರೆ ನಾನು ಏನಾದರೂ ಒಂದು ನಾಗರ ಮಾಡಬೇಕು ಅಂತ ಹೇಳಿ ಇವತ್ತು ಏನು ನಾವು ದೊಡ್ಡ ಪೇಟೆ ಚಿಕ್ಕಪೇಟೆ ಅಂತ ಹೇಳ್ತೀವೋ ಆ ಎರಡೂ ಸಂಧಿಸುವಂಥ ಜಾಗ ಒಂದಿದೆ ಆ ಜಾಗದಲ್ಲಿ ಒಂದು ನಾಲ್ಕು ಎತ್ತುಗಳನ್ನು ನೇಗಿಲು ಕಟ್ಟಿಬಿಟ್ಟು ಅವರು ನಾರು ಅದು ಸಂಪ್ರದಾಯ ಬಂತು ನಾರು ಒಂದು ಇದನ್ನು ಮಾಡಿಕೊಂಡು ನಾಲ್ಕು ದಿಕ್ಕಿಗೆ ರೈತರನ್ನು ಕೊಟ್ಟು ಕಳಿಸ್ತಾರೆ ನೋಡ್ರಪ್ಪ ನಾನು ಒಂದು ನಗರವನ್ನು ಕಟ್ಟಬೇಕು ಈ ನಗರವನ್ನು ಕಟ್ಟಬೇಕಾದ್ರೆ ನೇಗಳನ್ನ ನೀವು ಕೈ ಬಿಡಿ ಎತ್ತಗಳು ಹೋಗ್ತಾ ಇರಲಿ ಆ ದಿಕ್ಕಿನಲ್ತ ನಾಲ್ಕು ದಿಕ್ಕಿನತ್ತ ಎಲ್ಲಿ ಹೋಗಿ ಎತ್ತು ನಿಲ್ಲುತ್ತೋ ಅಲ್ಲಿಗೆ ನಾವು ಗಡಿಯನ್ನು ನೇಮಕ ಮಾಡೋಣ ಅಂತ ಹೇಳಿ ಗಡಿಯನ್ನು ಗುರುತಿಸ್ಕೊಳ್ಳೋಣ ಹೇಳಿ ಕೈ ಬಿಡ್ತಾರೆ ಆ ಲೆಕ್ಕದಲ್ಲಿ ಪೂರ್ವಕ್ಕೆ ಹಲ್ಸೂರು ಭಾಗ ಹಲ್ಸೂರು ಹಲ್ಸೂರು ಅನ್ನುವಂಥ ಒಂದು ಭಾಗ ಆಮೇಲೆ ಪಶ್ಚಿಮಕ್ಕೆ ಬಂದರೆ ಸೊಂಡೇಕೊಪ್ಪ ಅನ್ನುವಂಥದ್ದು ಅದನ್ನೇ ಅರಳೇಪೇಟೆ ಅನ್ನುವಂಥದ್ದು ಉತ್ತರಕ್ಕೆ ಬಂದರೆ ಯಲಹಂಕ ಆ ನಂತರದಲ್ಲಿ ಏನು ಮಾಡ್ತಾರೆ ಅಲ್ಲಿ ಇನ್ನೊಂದು ಆಣೆಕಲ್ಲು ಅನ್ನುವಂಥದ್ದು ಆ ನಾಲ್ಕು ದ್ವಾರಗಳನ್ನು ಗುರುತಿಸ್ತಾರೆ ಏನು ಗುರುತಿಸುವ ಕೆಲಸ ಆಯಿತು ಗುರುತಿಸಬೇಕಾದ್ರೆ ಸಾಮಾನ್ಯ ವ್ಯಕ್ತಿಯಲ್ಲ ಅವರು ಹುಡುಕ್ಕೊಂಡು ಹೋಗುವಾಗ ಉತ್ತರ ದಿಕ್ಕಿನಲ್ಲಿ ಹೋಗ್ತಾರೆ ಯಲಹಂಕದ ಹೊರಭಾಗದಲ್ಲಿ ಆ ಹೊರಭಾಗದಲ್ಲಿ ಹೋಗುವಾಗ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ಒಂದು ಹತ್ತು ಮೈಲು ದೂರದಲ್ಲಿ ಹೋದಾಗ ಎತ್ತರವಾದ ಪ್ರದೇಶ ಬರುತ್ತೆ ಬಹಳ ಸುಂದರವಾದಂಥ ಕಾಡು ಅಲ್ಲಿ ಚೆರಿ ತ್ವರೆಗಳು ಹರಿತಾ ಇರುವಂಥ ನಾಡು ಬಹಳ ಹಚ್ಚು ಹಸಿರಿನಿಂದ ಕೂಡಿದಂಥ ನಾಡು ಅವರಿಗೆ ಗೊತ್ತಾಗುತ್ತೆ ಇಲ್ಲಿ ಏನಾದರೂ ನಾನು ಸ್ಥಾಪನೆ ಮಾಡೋಕ್ಕಾಗುತ್ತ ಅಂದಾಗ ಹಂಗೆ ಮುಂದೆ ನಡ್ಕೊಂಡು ಹೋಗುವಾಗ ಅಲ್ಲೊಂದು ಬಹಳ ವಿಚಿತ್ರವಾದ ಘಟನೆ ಅವ್ರ ಕಣ್ಣಿಗೆ ವಿಸ್ಮಯಕಾರಿ ಘಟನೆ ಅವ್ರ ಕಣ್ಣಿಗೆ ಬೀಳುತ್ತೆ ಹಿಂದೆ ನಾವು ವಿಜಯನಗರ ಸಾಮ್ರಾಜ್ಯದಲ್ಲೂ ಕೂಡ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕಾದಾಗಲೂ ಹಾವು ಒಂದು ಇಲ್ಲಿಗೆ ಆಶ್ರಯವನ್ನು ಕೊಟ್ಟಿರುವಂಥದ್ದನ್ನು ನಾವು ಅಲ್ಲಿ ನೋಡಿದ್ದೆವು ಅದೇ ರೀತಿ ಅದೊಂದು ಪುಣ್ಯಭೂಮಿ ಎನ್ನುವಂಥ ಆಸೆಯನ್ನು ಇಟ್ಕೊಂಡು ಅವರು ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದ್ರು ಅದೇ ಘಟನೆ ಇವ್ರಿಗೂ ಮರು ಕಳಿಸುತ್ತೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಬೇಟೆ ಆಡುವಂಥ ನಾಯಿ ಮಲ ಮಲವನ್ನು ಬೇಟೆ ಆಡೋದಕ್ಕೆ ಹೋಗ್ತಾ ಇರುತ್ತೆ ವಿಚಿತ್ರ ಏನಂದರೆ ಆ ಭೂಮಿಯಲ್ಲಿ ಮಾತ್ರ ತಿರುಗಿ ನಿಂತ್ಕೊಳ್ಳುತ್ತೆ ನಾಯಿ ಹೆದ್ರುಕೊಂಡು ಓಡಿ ಹೋಗುತ್ತೆ ಆ ಹೆದ್ಕೊಂಡು ಓಡಿ ಹೋದ್ಮೇಲೆ ಅನ್ಸುತ್ತೆ ಈ ಭೂಮಿಯಲ್ಲಿ ಏನೋ ಒಂದು ಏನೋ ಒಂದು ಮಂತ್ರ ಇದೆ ಇಲ್ಲಿ ಇದೊಂದು ಒಳ್ಳೆ ಪ್ರಭುತ್ವ ಇರುವಂಥ ನಾ ಜಾಗ ಇದು ಅಂತ ಹೇಳಿ ಗುರುತಿಸ್ಕೋತಾರೆ ಇದೊಂದು ವೀರಭೂಮಿ ಅನ್ನುವಂಥದ್ದನ್ನು ಅವ್ರು ಅಂದ್ಕೊಂಡು ಅಲ್ಲಿಗೆ ಏನು ಮಾಡ್ತಾರೆ ಗುಡಿ ಗಡಿಯನ್ನು ಗುರುತಿಸ್ತಾರೆ ಜೊತೆಗಲ್ಲಿ ನೀರು ಹರಿಯುವಾಗ ಅರ್ಕಾವತಿ ನದಿಗೆ ಬಹಳಷ್ಟು ತೊರೆಗಳು ಹರಿಯೋದ್ರಿಂದ ನೀರಾವರಿಗೂ ಕೂಡ ಬಹಳ ಯೋಗ್ಯವಾದಂಥ ಇದು ಸ್ಥಳ ಅಂತ ಹೇಳಿ ಗುರುತಿಸ್ಕೊಂಡು ಅಲ್ಲಿ ಜಾಗವನ್ನು ಗುರುತಿಸ್ತಾರೆ ದುರ್ದೈವ ನಮ್ಮ ನಾಡಿನ ಒಂದು ದುರ್ದೈವ ಏನಪ್ಪ ಅಂದರೆ ಕೆಲವು ಅಲ್ಲಲ್ಲೇ ಅಲ್ಲಲ್ಲೇ ಮೂಢನಂಬಿಕೆಗಳಿರ್ತಾವೆ ಅದೇನಕ್ಕೆ ಕಾಕತಾಳಿಯವೋ ಅಥವಾ ಮೂಢನಂಬಿಕೆಯೋ ಗೊತ್ತಿಲ್ಲ ಕಂಬವನ್ನು ನಿಲ್ಲಿಸಬೇಕಾದಾಗ ಯಲಹಂಕ ಪ್ರದೇಶದಲ್ಲಿ ಕಂಬವನ್ನು ನಿಲ್ಲಿಸಿ ಅವರು ನಿಲ್ಲಿಸಬೇಕಾದಾಗ ಏನು ಮಾಡ್ತಾರಂದರೆ ಪ್ರತಿದಿನ ಕಂಬವನ್ನು ಒಂದು ನಾಲ್ಕು ಕೋಟೆಗಳನ್ನು ಕಟ್ಟಬೇಕು ಗಡಿ ಅಂತ ಹೇಳಿ ಕಟ್ಟಿದಾಗ ನಾಲ್ಕು ಕಂಬಗಳನ್ನು ಸ್ಥಾಪನೆ ಮಾಡ್ತಾರೆ ಅದು ಅನೇಕಲ್ಲ ಭಾಗದಲ್ಲಿ ಸ್ಥಾಪನೆ ಮಾಡಿದಂಥ ಒಂದು ಕೋಟೆ ಆ ಬಾಗಿಲು ಅಲ್ಲಿ ಎತ್ತರವಾದಂಥ ಕಂಬವನ್ನು ನಿಲ್ಲಿಸ್ತಾರೆ ಬೆಳಗ್ಗೆ ನಿಲ್ಲಿಸ್ತಾರೆ ಸಂಜೆಗೆ ಬಿದ್ದು ಹೋಗ್ತಾ ಇರುತ್ತೆ ರಾತ್ರಿ ಬಿದ್ದೋಗುತ್ತೆ ಎರಡು ದಿನ ಮೂರು ದಿನ ಹೀಗೆ ಆಗುತ್ತೆ ಕೆಂಪ ಈ ಕೆಂಪೇಗೌಡರಿಗೆ ಬಹಳಷ್ಟು ಅಸಮಾಧಾನ ಆಗಿಬಿಡುತ್ತೆ ನಾನು ದೋಳ ಭಾಳ ಹೆಸರು ಮಾಡಿದಂಥವನು ನನ್ನನ್ನು ನೋಡಿದ್ರೆ ಹೊಟ್ಟೆ ಉರಿ ಇರುವಂಥ ಜನ ಸಾಮಂತರು ಕಾಯ್ತಾ ಇದ್ದಾರೆ ನನ್ನ ಮರ್ಯಾದೆ ಎಲ್ಲಿ ಹೋಗಿಬಿಡುತ್ತೋ ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಅವ್ರೇನು ಮಾಡ್ತಾರೆ ಏನಾದರೂ ಮಾಡಿದಕ್ಕೊಂದು ಒಂದು ಪರಿಹಾರ ಕಾಣಬೇಕು ಕಾಣ್ಕೋಬೇಕು ಅಂತ ಹೇಳಿ ಬಹಳ ಚಿಂತಿತರಾಗ್ತಾರೆ ಜ್ಯೋತಿಷನ್ನು ಜ್ಯೋತಿಷನವರು ಕೇಳ್ತಾರೆ ಅವರೊಂದು ಸಲಹೆ ಕೊಡ್ತಾರೆ ಏನಿಲ್ಲ ತುಂಬ ಗರ್ಭಿಣಿಯಾಗಿರುವಂಥ ಹೆಣ್ಣು ಮಗಳನ್ನು ಬಲಿ ಕೊಟ್ಟಿದ್ದೆ ಆದರೆ ಕಂಬ ನಿಂತ್ಕೊಂಡ್ಬಿಡುತ್ತೆ ಅನ್ನುವಂಥ ಮಾತನ್ನು ಕ ಹೇಳ್ತಾರೆ ಇದನ್ನು ಕೇಳಿದಂಥ ಕೆಂಪೇಗೌಡರಿಗೆ ಏನಾಗುತ್ತೆ ಅಂದರೆ ಸತ್ ಒಪ್ಪೋದಿಲ್ಲ ಒಂದು ಹೆಣ್ಣನ್ನು ಅದು ಎರಡು ಜೀವಗಳನ್ನು ಬಲಿ ಕೊಡುವಂಥ ಪಾಪದ ಕೆಲಸವನ್ನು ನಾನೊಬ್ಬ ನಾಡಿನ ಪ್ರಭುವಾಗಿ ಆ ಕೆಲಸವನ್ನು ಮಾಡಬೇಕಾ ಬೇಡ ಅಂತ ಹೇಳಿ ಒಪ್ಪೋದಿಲ್ಲ ಆದರೆ ಈ ಇವತ್ತಿನ ಕಾಲವನ್ನು ನೋಡಿದ್ರೆ ನನಗೆ ಬಹಳ ಬೇಸರ ಆಗುತ್ತೆ ಅತ್ತೆ ಕಂಡ್ರೆ ಸೊಸೆಗಾಗಲ್ಲ ಸೊಸೆನ ಕಂಡ್ರೆ ಮಾವನಿಗಾಗಲ್ಲ ಅಂತಹ ಕಾಲ ಇರುವ ಈ ಜಾಗದಲ್ಲಿ ಇಂಥ ಒಂದು ಪ್ರದೇಶದಲ್ಲಿ ನಾಡಿನಲ್ಲಿ ಮಾವನ ಒಂದು ಮಾವರ ಏನು ಎರಡು ಮೂರು ದಿನದಿಂದ ಚಿಂತಾಕ್ರಾಂತರಾಗಿದ್ದಾರೆ ಏನಿರಬಹುದು ಇದರೊಳಗೆ ಅಂತ ಹೇಳಿ ಯೋಚನೆ ಮಾಡಿದಂಥ ಸೊಸೆ ಏನು ಮಾಡ್ತಾರೆ ಅಂದರೆ ಮಾವನಿಗೆ ಹೇಳ್ದೇನೆ ರಾತ್ರೋರಾತ್ರಿ ಹೋಗಿಬಿಟ್ಟು ಕುಡುಗಾಲನ್ನು ತೆಗೆದುಕೊಂಡು ತಮ್ಮ ಕತ್ತನ್ನು ಕೊಯ್ದುಕೊಂಡು ತಮ್ಮ ಪ್ರಾಣಾರ್ಪಣೆ ಮಾಡ್ತಾರೆ ಅದನ್ನೇ ಹೇಳಿದೆ ನನ್ನ ಕಾಕತಾಳಿ ಏನೋ ಗೊತ್ತಿಲ್ಲ ಮಾರಿನ ಹೋಗಿ ನೋಡ್ತಾರೆ ಕಂಬ ಬೀಳೋದೇ ಇಲ್ಲ ಜನ ಎಲ್ಲ ಆಶ್ಚರ್ಯ ಬಂದು ನೋಡ್ತಾರೆ ಯಾರೋ ಹೆಣ ಬಿದ್ದಿದೆ ನೋಡೋಣ ಅಂತ ಹೋಗಿ ನೋಡ್ತಾರೆ ಸ್ವತಃ ಸೊಸೆ ಲಕ್ಷ್ಮೀ ದೇವಿಯವರು ತಮ್ಮ ಮಗನ ಹೆಂಡತಿ ಅದನ್ನು ನೋಡಿ ಬಹಳಷ್ಟು ಚಿಂತಾಕ್ರಾಂತರಾಗ್ತಾರೆ ಇಷ್ಟೆಲ್ಲ ಬೇಕಾಗಿತ್ತ ಅಂತ ಆದರೂ ಕೂಡ ನಾಡಿನ ಏಳಿಗೆಗಾಗಿ ನನ್ನದ ಸೊಸೆ ಒಂದು ಪ್ರಾಣವನ್ನು ತ್ಯಾಗ ಮಾಡಲಲ್ಲ ಅಂತ ಹೆಮ್ಮೆಯನ್ನು ಪಟ್ಕೊಂಡು ಅವರು ಜೀವನವನ್ನು ಮಾಡ್ತಾರೆ ಜೊತೆಗೆ ಒಂದು ಅಂದರೆ ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾರೆ ಗಿಡ್ಡೇಗೌಡ ಅನ್ನುವಂಥ ಅವರ ಒಂದು ಮಗ ಜನ್ಮವನ್ನು ತಾಳ್ತಾರೆ ಆ ನಂತರದಲ್ಲಿ ಇವರು ಬಹಳಷ್ಟು ಕೋಟೆಗಳನ್ನು ಕಟ್ಟೋದು ಈಗಲೇ ಸರ್ ಹೇಳಿದ್ರು ಮಾತಾಡ್ತಾ ಮಾತಾಡ್ತಾ ಭಾಳಷ್ಟು ಕೋಟೆಗಳನ್ನು ಕಟ್ಟೋದು ಕಟ್ಟೋದ್ರ ಜೊತೆಗೆ ನಮಗೆ ಒಂದು ನಾಲ್ಕು ಕಿರಿದ್ವಾರಗಳ ಐದು ಕಿರಿದ್ವಾರಗಳನ್ನು ಒಂದು ನಾಲ್ಕು ದ್ವಾರಗಳನ್ನು ಆಗಲೇ ಹೇಳಿದೆ ಹಲಸೂರು ಮತ್ತೆ ನಮಗೆ ಸೊಂಡೇಕೊಪ್ಪ ಆ ನಂತರದಲ್ಲಿ ಉತ್ತರದಲ್ಲಿ ಯಲಹಂಕ ಆಮೇಲೆ ಆಣೆಕಲ್ಲು ಇಲ್ಲಿ ನಾಲ್ಕು ದೊಡ್ಡ ದ್ವಾರಗಳನ್ನು ಕಟ್ಟಿದರು ಇದರ ಜೊತೆಗೆ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕ ವರ್ತೂರು ಮತ್ತು ಸರ್ಜಾಪುರ ಆಮೇಲೆ ಕೆಂಗೇರಿ ಆಮೇಲೆ ಇದು ಯಶವಂತಪುರ ಆಮೇಲೆ ಕಾನ್ಕಾಣಹಳ್ಳಿ ಅಂತ ಅದನ್ನೇ ಇವತ್ತು ಕನಕಪುರ ಅಂತ ಕರೀತಾರೆ ಅಲ್ಲಿ ಐದು ಕಡೆಗೆ ಕಿರಿದ್ವಾರಗಳನ್ನು ನಿರ್ಮಿಸ್ತಾರೆ ಅಂದರೆ ಭದ್ರವಾದಂಥ ಒಂದು ಕೋಟೆಯನ್ನು ಕಟ್ಟಿ ಒಳಗಡೆ ನಗರ ಕಟ್ಟಬೇಕು ಅನ್ನುವಂಥ ಅವ್ರ ಕಲ್ಪನೆ ಇದೆಯಲ್ಲ ಒಬ್ಬ ಯಾವ ಇಂಜಿನಿಯರಿಗೂ ಕೂಡ ಕಡಿಮೆ ಇಲ್ಲದೆ ಇರುವಂಥ ಮಹಾನ್ ಮುತ್ಸದ್ದಿ ಮತ್ತು ಬಹಳ ಬುದ್ಧಿಶಾಲಿಗಳು ಅಂತ ಹೆಮ್ಮೆಯಿಂದ ಅವ್ರನ್ನ ಕೊಂಡಾಡಬೇಕಾಗತ್ತೆ ಹಾಗಾಗಿ ಆ ನಾಡನ್ನು ಕಟ್ತಾರೆ ನಾಡಿನ ಒಳಗೆ ಅವರು ಕಟ್ಟಬೇಕಾದಾಗ ಜಾತಿ ಈಗ ನಾವು ಹೇಳ್ತೀವಿ ಜಾತಿ ಜಾತಿ ಅಂತ ಸುಮ್ಮನೆ ಹೊಡೆದಾಟ ಬಡದಾಟಗಳನ್ನು ಮಾಡ್ತೀವಿ ಯಾರು ಎತ್ತರಕ್ಕೆ ಬೆಳೀತಾ ಹೋಗ್ತಾರೋ ಅವರಲ್ಲಿ ಕಲ್ಮಶಗಳು ನಾಶವಾಗ್ತವೆ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ ಅವರು ನನ್ನ ನಾಡಿನಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ ನೆಮ್ಮದಿಯಿಂದ ಜೀವನ ಮಾಡೋದ್ರ ಜೊತೆಗೆ ಅವರು ಆರೋಗ್ಯ ಆರಾಮದಿಂದ ಬದುಕಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಎಲ್ಲಾ ಜಾತಿ ಜನಾಂಗಕ್ಕೂ ಕೂಡ ಒಂದೊಂದು ಪ್ರದೇಶವನ್ನ ಗುರುತು ಮಾಡ್ತಾರೆ ಅದು ಜಾತಿಯನ್ನ ಅಥವಾ ಸಮಾಜವನ್ನ ಒಡೆಯೋ ತಂತ್ರ ಅಲ್ಲ ಹಾಗೇನಾದರೂ ಆಗಿದ್ದರೆ ಅವರು ಆ ಕೆಲಸವನ್ನು ಮಾಡ್ತಾನೆ ಇರಲಿಲ್ಲ ಹಾಗಾಗಿ ಅವರು ಆ ನಾಡಿಗಾಗಿ ಎಲ್ಲ ಜ ಜನತೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅದೇನು ಸಮಾನತೆಯ ಹರಿಕಾರ ಅಂತ ಕರೆದರೂ ತಪ್ಪಿಲ್ಲ ಅಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಎಲ್ಲ ಜಾತಿ ಇವತ್ತು ನಾವು ನೋಡ್ತೀವಿ ನಾವು ಉಪಾರ ಪೇಟೆ ನೋಡ್ತೀವಿ ಬಳೆ ಪೇಟೆ ನೋಡ್ತೀವಿ ಚಿಕ್ಕ ಪೇಟೆ ನೋಡ್ತೀವಿ ಇನ್ನೂ ಬಹಳಷ್ಟು ಪೇಟೆಗಳು ಬರ್ತವೆ ಆ ಎಲ್ಲ ಪೇಟೆಗಳನ್ನು ಕಟ್ಟಿ ಇವತ್ತೇನು ಆರ್ಥಿಕವಾಗಿ ಇವತ್ತು ಬೆಂಗಳೂರು ನಗರ ಬೆಳೆದಿದೆಯೋ ಆ ಆರ್ಥಿಕವಾಗಿ ಬೆಳೆಯೋದಕ್ಕೆ ಕಟ್ಟಿದ್ದು ಅವ್ರ ಪೇಟೆಗಳೇ ಇವತ್ತು ನಮ್ಮ ನಾಡಿನ ಬೆನ್ನೆಲುಬು ಅಂತ ಹೇಳಬೇಕು ಆರ್ಥಿಕದ ಬೆನ್ನೆಲುಬು ಅಂತ ಹೇಳಬೇಕು ಆ ಮುತ್ಸದ್ದಿದ್ದನೋ ಅವರಿಗೆ ಆವಾಗಲೇ ಇತ್ತು ಇವತ್ತಿನ ನಮ್ಮ ರಾಜಕಾರಣವನ್ನು ನೋಡಿದ್ರೆ ನಮಗೆ ಬೇಸರವಾಗುವಂಥ ಒಂದಷ್ಟು ಯೋಚನೆಗಳು ಮೂಡ್ತವೆ ಆದರೆ ಅವತ್ತು ಯಾವ ಒಂದು ಸ್ವಾರ್ಥ ಇಲ್ಲದೆ ಆ ಪೇಟೆಗಳನ್ನು ಕಟ್ಟುವಂಥ ಕೆಲಸವನ್ನ ಮಾಡಿದ್ರಲ್ಲ ಆತ ಆ ಮಹಾನ್ ಅವರು ಜೊತೆಗೆ ಏನಾಗುತ್ತೆ ಅಂದರೆ ಇದಲ್ದೇನೆ ಈ ಪೇಟೆಗಳನ್ನು ಕಟ್ಟೋದು ಒಂದು ರೀತಿ ಆಯ್ತು ದ್ವಾರಗಳನ್ನಾಯ್ತು ಆಮೇಲೆ ಇನ್ನೊಂದು ಅವರು ಕೆರೆಗಳನ್ನ ಆಗ್ಲೇ ಹೇಳಿದ್ರು ಸರ್ ನೀರಾವರಿ ಪ್ರಜ್ಞೆ ರೈತರು ಈ ನಾಡು ಬೆಳೆ ಇದ್ರ ಬಾಳು ಅನ್ನುವಂತ ಇಟ್ಕೊಂಡು ಅವ್ರ ಏನ್ ಮಾಡ್ತಾರೆ ನಾಡಿನ ರೈತರಿಗೆ ಒಳ್ಳೇದಾಗಲಿ ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಹಲವಾರು ಕೆರೆಗಳನ್ನ ಇವತ್ತು ನಾವು ನೋಡ್ತೇವೆ ಹಲಸೂರು ಕೆರೆ ನೋಡ್ತೇವೆ ಕೆಂಪಾಂಬುದಿ ನೋಡ್ತೇವೆ ಧರ್ಮಾಂಬುದಿ ನೋಡ್ತೇವೆ ಬೇಕಾದಷ್ಟು ಕೆರೆಗಳನ್ನು ನೋಡ್ತೀವಿ ಬಹುಶಃ ನಾವು ಅದನ್ನ ಸಿಲಿಕಾನ್ ಸಿಟಿ ಅಂತ ಕರೆಯೋದ್ರ ಜೊತೆಗೆ ಕೆರೆ ನಗರ ಅಂತ ಕರೆದ್ರೂ ತಪ್ಪಿಲ್ಲ ಆ ಕೆರೆ ಕಟ್ಟಿಸೋದಕ್ಕೆ ಬಹಳಷ್ಟು ಯೋಚನೆ ಮಾಡ್ತಾರೆ ಯಾಕಂದ್ರೆ ಅಲ್ಲಿ ನೀರಿನ ಒಂದು ಸೌಲಭ್ಯ ಇಲ್ಲ ಯಾವುದೇ ಒಂದು ನದಿಗಳ ಹರಿದಿಲ್ಲ ಅಂತ ಒಂದು ಪ್ರದೇಶದಲ್ಲಿ ನೀರಾವರಿಗೂ ಯೋಗ್ಯ ಆಗಬೇಕು ದೊಡ್ಡದಾದಂತ ನಗರವನ್ನ ಕಟ್ತಾ ಇದೀನಿ ನಾಳೆ ಸಮಸ್ಯೆ ಬರಬಾರದು ಅನ್ನುವಂತ ಮುಂದಾಲೋಚನೆ ಇದೆಯಲ್ಲ ಆ ಮುಂದಾಲೋಚನೆಯನ್ನು ಮಾಡಿ ಬಹಳಷ್ಟು ಒಂದು ಕೆರೆಗಳನ್ನ ಕಟ್ತಾರೆ ಇವತ್ತು ಎಷ್ಟೋ ಕೆರೆಗಳು ಒತ್ತುವರಿಗಳಾಗಿದೆ ಸ್ವಾರ್ಥ ಜೋಬ್ ತುಂಬಿಕೊಳ್ತಾ ಇದೆ ಈ ಕಾರಣಕ್ಕೆ ನಾವು ಏನು ಹೇಳಕ್ಕಾಗಲ್ಲ ಅವರ ನಾವು ನಿಜವಾಗ್ಲೂ ಇವತ್ತಿನ ಆಚರಣೆಯನ್ನು ನಾವು ಮಾಡಬೇಕು ಅನ್ನೋದಾಗಿದ್ರೆ ಇವತ್ತು ಆಚರಣೆ ಮಾಡಬೇಕಾಗಿದ್ರೆ ಅವರಷ್ಟು ಒಳ್ಳೆಯ ಗುಣಗಳ ಏನಿತ್ತು ಅವರ ಆಶೆ ಏನಿತ್ತು ಅದನ್ನು ಮನಗಂಡ್ರೆ ಸಾಕು ನಾಡು ಭಾಳ ಶುಭೇಚ್ಛೆಯಿಂದ ಇರುತ್ತೆ ಅಂತ ನಾನು ಇದೇ ತಟ್ಕೊಂಡು ಹೇಳಬಲ್ಲೆ ಜೊತೆಗೆ ಜೊತೆಗೆ ಅವರು ಅದನ್ನ ಕಟ್ಟೋದಲ್ದೇನೆ ಉದ್ಯಾನ ನಗರಿ ಅಂತ ಕರಿತೀವಿ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ ಉದ್ಯಾನ ನಗರಿ ಅಂತ ಬೇಕಾದಷ್ಟು ಇವತ್ತೇನು ಲಾಲ್ ಬಾಗ್ ಇದೆಯೋ ಸಸ್ಯ ಉದ್ಯಾನ ಬಹಳಷ್ಟು ಉದ್ಯಾನವನಗಳನ್ನು ಕಟ್ಟಿ ಇವತ್ತು ಉದ್ಯಾನ ನಗರಿ ಎನ್ನುವಂಥ ಹೆಸರು ಬರೋದಕ್ಕೂ ಕೂಡ ಕೆಂಪೇಗೌಡರೇ ಕಾರಣ ಹಾಗಾಗಿ ಬಹಳಷ್ಟು ನಿಮಗೆ ಇನ್ನೊಂದು ವಿಚಾರಗಳನ್ನು ಹೇಳಬೇಕು ನಾಡಿನಲ್ಲಿ ತೆರಿಗೆಯನ್ನು ಸಂಗ್ರಹ ಮಾಡೋದು ಬಹಳ ದೊಡ್ಡ ವಿಷಯ ಇದು ಆ ನಾಡನ್ನು ಕಟ್ಟಬೇಕಾದಾಗಲೇನೆ ಅವರಿಗೆ ಬಹಳ ಏನಾಯಿತು ಸಮಸ್ಯೆ ಬಂತು ಹ್ಯಾ ಕಟ್ಟೋದು ಇದಕ್ಕೆ ದುಡ್ಡು ಎಲ್ಲಿಂದ ಸಂಗ್ರಹ ಮಾಡೋದು ಅಂತ ಸಂಗ್ರಹ ಮಾಡಬೇಕಾದಾಗ ಅಚ್ಯುತ್ ರಾಯ ಅಂತ ಇದ್ದರು ಅವಾಗ ಅಚ್ಯುತ್ ರಾಯ ಶ್ರೀಕೃಷ್ಣ ದೇವರಾಯನ ನಂತರದಲ್ಲಿ ಅಚ್ಯುತ್ ರಾಯರನ್ನು ಭೇಟಿ ತಮ್ಮ ಮಗನ ಗಿಡ್ಡೆಗೌಡರನ್ನ ಕೊಟ್ಟು ಕಳಿಸ್ತಾರೆ ಹೋಗಪ್ಪ ಏನಾದರೂ ಈ ನಾಡನ್ನು ಕಟ್ಟೋದಕ್ಕೆ ಏನಾದರೂ ಸಹಾಯ ಕೇಳು ಅಂತ ಹೇಳಿದಾಗ ಅವರು ಹನ್ನೆರಡು ಹೋಬಳಿಗಳನ್ನು ಕೊಟ್ಟಿದ್ದರು ಹನ್ನೆರಡು ಹೋಬಳಿಗಳಲ್ಲಿ ತೆರಿಗೆ ಏನು ಸಂಗ್ರಹ ಆಗುತ್ತೋ ಆ ಎಲ್ಲ ತೆರಿಗೆಗಳನ್ನು ನಿಮ್ಗೆ ಒಳ್ಳೆಯದಕ್ಕಾಗಿ ನಗರವನ್ನು ಕಟ್ಟೋದಕ್ಕಾಗಿ ಮಾಡ್ರಪ್ಪ ಅನ್ನುವಂಥ ಅಚ್ಯುತ್ ರಾಯರ ಮಾತುಗಳನ್ನು ಇಟ್ಕೊಂಡು ತೆರಿಗೆಯನ್ನು ಸಂಗ್ರಹ ಮಾಡ್ತಾರೆ ನೋಡಿ ಮನುಷ್ಯ ನಾಲ್ಗೆ ಎರಡು ಒಳ್ಳೆ ಮನುಷ್ಯತ್ವ ಮತ್ತು ನಾಲ್ಗೆ ಎರಡು ಒಳ್ಳೆಯದಿದ್ದರೆ ಸಾಕು ಬೇಕಾದಷ್ಟು ಜನ ತಾವೇ ತಾವಾಗಿ ಮುಂದೆ ಬರ್ತಾರೆ ಅನ್ನೋದಕ್ಕೆ ಒಂದೇ ಮಾತು ಹೇಳಿದ್ದಕ್ಕೆ ಬೇಕಾದಷ್ಟು ತೆರಿಗೆಯನ್ನು ಸಂಗ್ರಹ ಮಾಡಿದ್ರು ಅವತ್ತು ಮೂವತ್ತು ಪಗೋಡ ಅಂತ ಹೇಳ್ತಾರೆ ಅದನ್ನು ಮೂವತ್ತು ಸಾವಿರ ಪಗೋಡಗಳನ್ನು ಸಂಗ್ರಹ ಮಾಡ್ತಾರೆ ತೆರಿಗೆ ರೂಪದಲ್ಲಿ ಅದನ್ನು ಬೆಂಗಳೂರು ನಗರವನ್ನು ಕಟ್ಟೋದಕ್ಕೆ ಉಪಯೋಗ ಮಾಡ್ತಾರೆ ಜೊತೆಗೆ ಹನ್ನೆರಡು ಈ ಏನು ಇತ್ತು ಅದರ ಜೊತೆಗೆ ಅವ್ರು ಏನು ಮಾಡ್ತಾರೆ ಅಂದರೆ ಬೇಕಾದಷ್ಟು ರೈತರು ಸ್ವಯಂ ಪ್ರೇರಣೆಯಿಂದ ಬಂದು ನಾವು ಹೇಳಿ ಗಾಡಿಗಳಲ್ಲಿ ಕಲ್ಲುಗಳನ್ನು ಇನ್ನೊಂದು ಮತ್ತೊಂದು ಹೇರ್ಕೊಂಡು ಬಂದು ಆ ನಗರವನ್ನು ಕಟ್ಟೋದಕ್ಕೆ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅವತ್ತಿನ ರೈತರು ಇದೆಲ್ಲವನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ ಮನುಷ್ಯ ಒಳ್ಳೆಯವನಾಗಿದ್ದಾಗ ಮಾತ್ರ ಇಂಥ ಕಾರ್ಯಗಳು ನಡೆಯೋಕೆ ಸಾಧ್ಯ ಅಂತ ದೊಡ್ಡ ವ್ಯಕ್ತಿತ್ವವನ್ನು ಮೇರು ವ್ಯಕ್ತಿತ್ವವನ್ನು ಇಟ್ಕೊಂಡವರು ನಮ್ಮ ಕೆಂಪೇಗೌಡರು ಜೊತೆಗೆ ಜೊತೆಗೆ ನಾನು ಇನ್ನೊಂದು ವಿಚಾರವನ್ನು ತಮ್ಮ ಗಮನಕ್ಕೆ ತರಬೇಕು ಒಂದು ಅನಿಷ್ಟ ಪದ್ಧತಿ ಇತ್ತಂತೆ ಇತಿಹಾಸಕಾರರು ಹೇಳ್ತಾರೆ ಏನಪ್ಪಾ ಅಂದರೆ ಮೊರಸು ಒಕ್ಕಲಿಗ ಸಮುದಾಯದಲ್ಲಿ ಒಂದು ಅನಿಷ್ಠ ಪದ್ಧತಿ ಏನಪ್ಪಾ ಅಂದರೆ ಮದುವೆ ಆಗದೆ ಉಳಿದಿರುವಂಥ ಹೆಣ್ಣು ಮಕ್ಕಳು ಯಾರಾದರೂ ಇದ್ರೆ ಆ ಹೆಣ್ಣು ಮಕ್ಕಳ ಕಿರು ಬೆರಳನ್ನು ತೆಗಿಬೇಕು ಒಂದು ಏನೋ ಸಂಪ್ರದಾಯ ರೀತಿಯಲ್ಲಿ ಬೆಳೆಸ್ಕೊಂಡು ಬಂದಿದ್ರು ಅದನ್ನು ಅರ್ಥ ಮಾಡ್ಕೊಂಡ್ರು ಯಾಕೆ ತೆಗಿಬೇಕು ಅದನ್ನು ಆ ರೀತಿ ಒಂದು ಮಾಡುವಂಥದ್ದು ಹೆಣ್ಣಿಗೆ ಮಾಡುವಂಥ ಅಪಮಾನವಲ್ಲ ಸ್ತ್ರೀ ಸಮ ಸ್ತ್ರೀಗೆ ಒಂದು ಸಮಾನತೆಯನ್ನು ಕೊಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಸಮಾಜದಲ್ಲಿ ಏನು ಮಾಡ್ತಾರೆ ಅದನ್ನು ನೇರವಾಗಿ ಹೇಳ್ತಾರೆ ಕಿರು ಬೆರಳನ್ನು ಕತ್ತರಿಸುವಂಥ ಈ ಪರಂಪರೆಯನ್ನು ಇವತ್ತೇ ನಿಲ್ಲಿಸಬೇಕು ಅಂತ ಹೇಳಿ ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಕೊಂಡವರು ನಮ್ಮ ಕಟ್ಟೆಗೌಡು ಜೊತೆಗೆ ಇನ್ನೊಂದು ವಿಷಯವನ್ನು ನಾನು ಹೇಳಬೇಕು ಗಂಗಾ ಗೌರಿ ವಿಲಾಸ ಅಂತ ಹೇಳಿ ನೋಡಿ ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಸಮಯ ಯಾವಾಗ ಸಿಕ್ತೋ ಪುಣ್ಯಾತ್ಮರಿಗೆ ನನಗೆ ಗೊತ್ತಿಲ್ಲ ಈ ನಾಡನ್ನು ಕಟ್ಟೋದ್ರಲ್ಲಿ ತಮ್ಮ ಇಡೀ ಜೀವನವನ್ನು ಸವಿಸಿದವರು ಆದರೂ ಕೂಡ ಒಂದು ಏನು ಮಾಡ್ತಾರೆ ಅಂದರೆ ಒಂದು ಗೌರಿ ಗಂಗಾ ವಿಲಾಸ ಅನ್ನುವಂಥ ಒಂದು ಪುಸ್ತಕವನ್ನು ಕೂಡ ಬರೀತಾರೆ ಅಂದರೆ ಅಂದರೆ ಸಾಹಿತ್ಯದ ಪ್ರೇಮಿಯೂ ಕೂಡ ಹೌದು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತಹ ಒಬ್ಬ ವ್ಯಕ್ತಿಯನ್ನು ಪಡೆದಂಥ ನಾವೆಂಥ ಧನ್ಯರು ಈ ಒಂದು ವಿಷಯವನ್ನು ನಾವು ತಿಳಿದುಕೊಳ್ಳಬೇಕಾಗತ್ತೆ ಆಮೇಲೆ ಏನಾಗುತ್ತೆ ಕೊನೆ ಕೊನೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಅವನತಿ ಆಗತ್ತೆ ನೋಡಿ ಈ ಷಡ್ಯಂತ್ರ ಅನ್ನುವಂಥದ್ದು ಕುತಂತ್ರ ಅನ್ನುವಂಥದ್ದು ಯಾವ ನಾಡಿನಲ್ಲೂ ಕೂಡ ಬಿಟ್ಟಿಲ್ಲ ಇಷ್ಟೊಂದು ಯಾವಾಗ ಕೃಷ್ಣದೇವರಾಯ ತೀರಿಕೊಂಡಾಗ ಎಷ್ಟೋ ಜನ ಸಾಮಂತರು ಸ್ವತಂತ್ರನಾಗೋದಕ್ಕೆ ಪ್ರಯತ್ನ ಪಟ್ಟರು ಆ ಸಮಯದಲ್ಲಿ ಇವರೊಬ್ಬ ಸ್ವತಂತ್ರ ರಾಜರಾಗಿ ನಿಲ್ಲಬಹುದಾಗಿತ್ತು ಅಷ್ಟೊಂದು ಶಕ್ತಿನೂ ಇತ್ತು ಸಾಮರ್ಥ್ಯನೂ ಇತ್ತು ಜನ ಇತ್ತು ಆದರೆ ಸ್ವಾಮಿ ನಿಷ್ಠೆಯನ್ನು ತೋರಿದವರಿಗೆ ಶಿಕ್ಷೆ ಏನು ಕೊಡ್ತು ಗೊತ್ತಾ ವಿಜಯನಗರ ಸಾಮ್ರಾಜ್ಯ ಬಹಳ ದೊಡ್ಡದು ಅಂತೇವೆ ಆದರೆ ಕಾಲಾನಂತರದಲ್ಲಿ ಬಂದಿರುವಂಥ ಅವಿವೇಕೆಗಳು ಸದಾಶಿವರಾಯ ಹಳೆಯ ರಾಮರಾಯ ಇವರಿಬ್ಬರ ಸಂಪರ್ಕ ಮತ್ತು ಸಂವಹನದ ಕೊರತೆಯಿಂದ ಏನಾಗುತ್ತೆ ಅಂದರೆ ಆ ಭೈರವ ಅನ್ನುವಂಥ ಟಂಕವಣ್ಣ ಅಂದರೆ ಒಂದು ನಾಣ್ಯವಣ್ಣ ನಮ್ಮ ವಿಜಯನಗರ ಸಾಮ್ರಾಜ್ಯದ ಅನುಮತಿ ಇಲ್ಲದೇನೆ ಅರಸರ ಅನುಮತಿ ಇಲ್ಲದೇನೆ ತಾವೇ ಢಂಕಿಸಿ ಮುದ್ರಿಸಿ ತಾವು ಚಲಾವಣೆಯನ್ನ ಮಾಡ್ತಾರೆ ಎನ್ನುವಂಥ ಆರೋಪವನ್ನ ಸಾಮಂತ ದೊರೆಗಳು ಇವರಿಗಾಗದೇ ಇರುವಂತ ಕೆಂಪೇಗೌಡರಿಗೆ ಇರುವಂತ ಅಕ್ಕಪಕ್ಕದ ಸಾಮಂತರು ದೂರನ್ನ ಕೊಡ್ತಾರೆ ಅಭಿವ್ಯಕ್ತಿಗಳು ವಿಚಾರವನ್ನ ಮಾಡಬೇಕಾಗಿತ್ತು ಆ ಸದಾಶಿವರಾಯ ಮತ್ತು ಆ ತಿರು ರಾಮರಾಯರು ಆದ್ರೆ ಅವನತಿ ಯಾರ ಯಾರಪ್ಪನ ಸತ್ತು ಅಲ್ಲ ವಿನಾಶಕಾಲ ವಿಪರೀತ ಬುದ್ಧಿ ಎನ್ನುವಂತೆ ಬೇರೆಯವರ ಮಾತುಗಳನ್ನು ಕೇಳಿದಂಥ ವಿಜಯನಗರದ ಅರಸರು ಮಾಡಿ ಇವ್ರನ್ನ ಹೋಗಿ ಅಲ್ಲಿ ಹಣೆ ಹಣೆ ಗುಂದಿ ಅಂತ ಬರುತ್ತೆ ಹಂಪಿಯ ಪಕ್ಕದಲ್ಲಿ ಒಂದು ಊರು ಆ ಹಣೆ ಗುಂದಿಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೊಡ್ತಾರೆ ಯಾವುದಕ್ಕೂ ಹೆದರಲಿಲ್ಲ ಆಗಲೂ ಕೂಡ ಮನಸ್ಸನ್ನು ಬದಲಾಯಿಸಲಿಲ್ಲ ಅವಿವೇಕದಿಂದ ಮಾಡಿರಬಹುದೇ ಹೊರತು ನಾನು ನನ್ನ ಸ್ವಾಮಿ ನಿಷ್ಠೆಯನ್ನು ಬಿಡಬಾರದು ಅನ್ನುವಂಥ ಗುಣ ಇದೆಯಲ್ಲ ಅದು ನಮ್ಮ ಕೆಂಪೇಗೌಡರಿಗೆ ಸಲ್ಲಬೇಕಾಗತ್ತೆ ಹಾಗಾಗಿ ನಾವು ಇಷ್ಟೆಲ್ಲ ಮಾಡಿದಂಥ ಅವರು ಕೊನೆಗೆ ಏನು ಮಾಡ್ತಾರೆ ಇದ್ಯಾವುದು ಕುಣಿಗಲ ಕಡೆಯಿಂದ ಮಾಗಡಿ ಕಡೆಗೆ ಬರಬೇಕಾದಂತಹ ಒಂದು ದಾರಿ ಆ ದಾರಿಯ ಮಧ್ಯದಲ್ಲಿ ಒಂದು ಗಣಗೌರವಾದಂತಹ ಯುದ್ಧ ನಡೆಯುತ್ತೆ ಸಾಮಂತರ ಕುತಂತ್ರದಿಂದಾಗಿ ಅವರಲ್ಲಿ ವೀರ ಮರಣವನ್ನು ಹೊಂದಬೇಕಾಗುತ್ತೆ ಅದೇ ಜಾಗವನ್ನ ಇವತ್ತು ಕೆಂಪಾಪುರ ಅನ್ನುವಂಥ ಹೆಸರಿನಿಂದ ಕರೀತಾರೆ ಇವತ್ತು ಅವರ ಮಗನಾಗಿರುವಂತಹವರು ಸೋಮ ಸೋಮೇಗೌಡರು ಅಲ್ಲೊಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿ ಆ ಸಮಾಧಿ ಸ್ಥಳವನ್ನ ಇವತ್ತಿಗೂ ಕಾಪಾಡಿಕೊಂಡು ಬಂದಿದೆ ಸರ್ಕಾರ ಅದರ ಕಡೆಗೆ ಗಮನ ಹರಿಸಿ ಇನ್ನಷ್ಟು ಅದನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗುತ್ತೆ ಯಾವಾಗ ಇತಿಹಾಸ ನಾವು ಸುಮ್ಮನೆ ಓದಿದ್ರೆ ಸಾಲದು ಇತಿಹಾಸವನ್ನ ಜನಗಳ ಮನಸ್ಸಿಗೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಲುಪ್ ತಲುಪಿಸದೇ ಇದ್ರೆ ನಾವು ಕೂಡ ವಂಚಿತರಾಗ್ತೀವಿ ಒಬ್ಬ ಸೌಭಾಗ್ಯವಂತನನ್ನ ನಾವು ನೆನೆಸ್ಕೊಳ್ಳದೆ ಇದ್ರೆ ನಮ್ಮಂತ ದೌರ್ಭಾಗ್ಯವಂತರು ಇನ್ನೊಬ್ಬರು ಇಲ್ಲ ಅಂತ ಹೇಳ್ತಾ ಇದುವರೆಗೂ ನನ್ನ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಇಲ್ಲಿವರೆಗೂ ಯ ರಾಮಚಂದ್ರಪ್ಪ ಸಾರು ಮತ್ತೆ ಇನ್ನೂ ಅಧಿಕಾರಿಗಳು ಬಹಳಷ್ಟು ಜನ ಇದ್ದೀರಿ ನನಗೆ ಪರಿಚಯ ಇಲ್ಲ ದಯಮಾಡಿ ಕ್ಷಮಿಸಬೇಕು ಎಲ್ಲರೂ ಈ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದಿರಿ ಬಹಳ ನನ್ನ ಮಾತುಗಳನ್ನು ಕೂಡ ಶಾಂತವಾಗಿ ಆಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಕರೆಸಿದ್ದಕ್ಕೆ ನನ್ನನ್ನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ತಲೆವಾಗಿ ನಮಸ್ಕಾರವನ್ನ